ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ಹಿಂದಿನ ವೀಡಿಯೋದಲ್ಲಿ ನಾನು ದೋಸೆ ಹೇಗೆ ಅಂತ ನೆನೆಸಿಕ್ಕಿದ್ದಲ್ಲ, ಅದೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಚೆನ್ನಾಗಿ ನೆಂದಿತ್ತು. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ, ಬಿಸಿಲು ಕಮ್ಮಿ ಇರೋದ್ರಿಂದ ಹುಳಿ ಬರಲ್ಲ ಅಂತೇಳಿ ಬೇಗ ಬೇಗ ನಾನು ಇಡ್ಲಿ ದೋಸೆಗೆ ಅಂತೇಳಿ ಚೆನ್ನಾಗಿ ರುಬ್ತಾ ಇದ್ದೀನಿ. ನೈಸಿಗೆ ರುಬ್ಕೋತೀನಿ ದೋಸೆಗೆ. ಇಡ್ಲಿಗಾದ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ತೀನಿ, ದೋಸೆಗೆ ಅಂದರೆ ಸ್ವಲ್ಪ ನೈಸಿಗೆ ರುಬ್ತೀನಿ. ಇದಕ್ಕೆ ಸ್ವಲ್ಪ ನಾನು ಅವಲಕ್ಕಿ ಮತ್ತು ಅನ್ನ ಹಾಕ್ತೀನಿ. ಅನ್ನ ಹಾಕೋದ್ರಿಂದ ಸ್ವಲ್ಪ ನಾವು ಸೋಡಾ ಏನೂ ಉಪಯೋಗಿಸಲ್ವಲ್ಲ, ಅನ್ನ ಹಾಕೋದ್ರಿಂದ ಸ್ವಲ್ಪ ಹುಳಿ ಅಂಶ ಬರುತ್ತೆ ಅಂತೇಳಿ ನಾನು ಅನ್ನ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಮಾಡಿರೋ ಅನ್ನನೇ ಅವಲಕ್ಕಿಲಿ ಏನು ಇಟ್ಟಿದ್ನಲ್ಲ ಅದನ್ನು ಮತ್ತು ಅನ್ನನ ಎರಡೂ ಹಾಕಿ ದೋಸೆಗೆ ಅನ್ನ ಸ್ವಲ್ಪ ಅವಲಕ್ಕಿ ಹಾಕೋದ್ರಿಂದ ದೋಸೆ ಹುಳಿ ಕೂಡ ಬರುತ್ತೆ ಮತ್ತು ಕಲ್ಲರ್ ಕೂಡ ಅವಲಕ್ಕಿ ಹಾಕೋದ್ರಿಂದ ಕೆಂಪಗೆ ಬರುತ್ತೆ. ಈ ಥರ ಒಂದು ಸಲ ಮಾಡಿ ಇಟ್ಕೊಬಿಟ್ರೆ ಒಂದು ವಾರಕ್ಕೆ ಆರಾಮಾಗಿ ನಾವು ಬೇಕು ಅಂತ ಅಂದಾಗ ಎರಡೆರಡು ದೋಸೆ ಹಾಕೋಬೋದು, ಪಡ್ಡು ಕೂಡ ಹಾಕೋಬೋದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸಿದ್ದೀನಿ, ಯಾಕಂದರೆ ಹುಳಿ ಬರಲಿ ಅಂತ ಅಷ್ಟೇನೆ. ಇದು ನೋಡಿ ಬೆಳಗ್ಗೆಗೆ ಹುಳಿ ಬರಲಿ ಅಂತೇಳಿ. ಇದು ಸಂಜೆ ಮತ್ತೆ ನಾನು ಅದು ಅಕ್ಕಿ ಎಲ್ಲ ರುಬ್ಬಾದ್ಮೇಲೆ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಹಾಲನ್ನ ತರಿಸಿದೆ. ಹಾಲನ್ನ ಹಂಗೆ ಬಿಸಿ ಮಾಡೋಣ ಅಂತೇಳಿ. ಒಂದು ಸಲ ಅಡುಗೆ ಮನೆಗೆ ಬಂದರೆ ಅಡುಗೆ ಮನೇಲಿ ಏನೇನು ಕೆಲಸ ಆಗಬೇಕೋ ಆ ಕೆಲಸ ಮಾಡ್ತಾ ಮಾಡ್ತಾ ನಾನು ಒಂದೊಂದು ಕೆಲಸ ಮಾಡ್ಕೋತೀನಿ. ಯಾಕಂದರೆ ಈಗ ಟೀ ಮಾಡ್ತಾರೆ, ಟೀ ಮಾಡ್ಕೊಂಡೇ ಕುತ್ಕೊಳ್ಳೋದಿಲ್ಲ, ಅದ್ರ ಬದಲು ಬೇರೆ ಏನು ಕೆಲಸ ಆಗುತ್ತೋ ಅಂತೇಳಿ ಅಷ್ಟರ ಪಾತ್ರೆ ಎಲ್ಲ ನೀಟಾಗಿ ತೊಳೆದಿಟ್ಟಿದ್ನೆಲ್ಲ ಒರೆಸಿ ಮತ್ತೆ ನಾನು ಬೇರೆ ಟಬ್ಬಿಗೆ ಹಾಕಿಟ್ಟೆ. ನೋಡಿ, ಟೀನ ಸ್ವಲ್ಪ ಸ್ಟ್ರಾಂಗಾಗಿ ಮಾಡ್ಕೊಂಡೆ, ಯಾಕಂದರೆ ಚಳಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೀ ಸ್ಟ್ರಾಂಗಾಗಿರಲಿ ಅಂತೇಳಿ ಮಾಡಿದ್ದಾಯಿತು. ಹಿಂದಿನ ವೀಡಿಯೋದಲ್ಲಿ ಸ್ಟಿಚ್ ಮಾಡ್ತಿದ್ನಲ್ಲ ಅದೇ ಬ್ಲೌಸ್ನ ಸಿಂಪಲಾಗಿ ಬ್ಲೌಸ್ನ ಫಿನಿಷ್ ಮಾಡಿದ್ದೀನಿ. ಇದು ಬೆಳಗ್ಗೆ ಮಾರನೇ ಬೆಳಗ್ಗೆದು ಪೂಜೆ ಎಲ್ಲ ಆಯಿತು. ಮನೆ ಕಸ ಎಲ್ಲ ಹೊಡೆದು ಮನೆ ಒರೆಸಿ ಪೂಜೆ ಎಲ್ಲ ಮಾಡಿ ನೋಡಿ ಸಿಂಪಲಾಗಿ ನಾನು ಪೂಜೆ ಮಾಡೋದು ಯಾವಾಗಲೂ ಇದೇ ರೀತಿಯೇ. ನಾನು ಹೂವನ್ನು ಒಂದೊಂದೇ ಇಡ್ತೀನಿ. ನನಗೆ ಹೂವು ಏನೋ ಹಾರ ಹಾಕಿದ್ರೆ ನನಗಷ್ಟು ಇಷ್ಟ ಆಗೋದಿಲ್ಲ ಅಂತೇಳಿ ಒಂದೊಂದೇ ಹೂವು ಇಕ್ತೀನಿ. ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಪೂಜೆ ಮಾಡಿದಾಗ ಮನೇಲಿ ಏನೋ ಒಂಥರ ಶಾಂತಿ ಇರುತ್ತೆ. ಅದಕ್ಕೆ ಬೆಳಗ್ಗೆ ನಾನು 5:30ರಿಂದ 6:30 ಒಳಗಡೆ ಕೆಲಸ ಎಲ್ಲ ಮುಗಿಸಿ ಪೂಜೆನ 6:30 ಒಳಗಡೆ ಪೂಜೆ ಮಾಡಿ ಮುಗಿಸ್ತೀನಿ. ಮತ್ತು ಮಗನಿಗೆ ಟಿಫನಿಗೆ ಟೈಮ್ ಆಗುತ್ತೆ ಅಂತೇಳಿ ಪೂಜೆ ಎಲ್ಲ ಮಾಡ್ತಿದ್ದಂಗೆ ದೋಸೆಗೆ ಸ್ವಲ್ಪ ಪರವಾಗಿಲ್ಲ, ಯಾಕಂದರೆ ಅನ್ನ ಎಲ್ಲ ಹಾಕಿದ್ರಿಂದ ಸ್ವಲ್ಪ ಹುಳಿ ಬಂದಿತ್ತು. ಹುಳಿ ಬಂದಿಲ್ಲ ಅಂತಂದರೆ ಅದು ಉಬ್ಬೋದಿಲ್ಲ, ಉಬ್ಬಿತ್ತು, ಹುಳಿನೂ ಕೂಡ ಬಂದಿತ್ತು. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿ ಇಡೋಣ ಇನ್ನೊಂದು ಸಲ ಅಂತೇಳಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ ಟಿಫನ್ಗೆ ಬೇಗ ಬೇಗ 7:30 ಅಷ್ಟರಲ್ಲಿ ಆಗಬೇಕಲ್ಲ, ಅದಕ್ಕೋಸ್ಕರನೇ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಆ ಕಡೆ ನೋಡಿ ಆ ದೋಸೆ ಹಿಟ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡೋಣ ಅಂತೇಳಿ ಮಗನ ಟಿಫನ್ ಕಟ್ಟಬೇಕಲ್ವ, ಅದಕ್ಕೋಸ್ಕರನೇ ಎರಡು ದಪ್ಪ ದಪ್ಪ ಆಲೂಗಡ್ಡೆನ ನಾನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊತೀನಿ. ಇದು ಒಂದು ವಿಷಲ್ ಹಾಕಿದ್ರೆ ಸಾಕು, ಬೇಗ ಬೆಂದೋಗುತ್ತೆ ಆಲೂಗಡ್ಡೆ. ಜಾಸ್ತಿ ವಿಷಲ್ ಹಾಕ್ಸ್ಬೇಕು ಅಂತೇನಿಲ್ಲ. ಎಲ್ಲರೂ ಮಾಡೋದೇನೆ ನಾನು ನಮ್ಮನೇಲಿ ಹೇಗೆ ಬೆಳಗ್ಗೆ ಜಾವ ಬೆಳಗ್ಗೆ ಎದ್ದು ಕೆಲಸ ಮುಗಿಸ್ತೀನಿ ಅನ್ನೋ ಒಂದು ಚಿಕ್ಕ ವೀಡಿಯೋ ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಆ ಕಡೆ ಆಲೂಗಡ್ಡೆ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈ ಕಡೆ ಅಷ್ಟರಲ್ಲಿ 2 ಈರುಳ್ಳಿ, ಒಂದು ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಖಾರನ ಮುಂದೆ ಇಕ್ಬೇಕಾಗುತ್ತೆ. ಖಾರ ಮುಂದೆ ಇಟ್ಟಾಗ ದೋಸೆಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಈರುಳ್ಳಿನ ಇದನ್ನು ಆಲೂಗಡ್ಡೆ ಪಲ್ಯಕ್ಕೆ ಇದೇ ಥರ ಉದ್ದುದ್ದಕ್ಕೆ ಈರುಳ್ಳಿನ ಹೆಚ್ಚ್ತೀನಿ, ಚೆನ್ನಾಗಿರುತ್ತೆ. ತಿನ್ಬೇಕಾದ್ರೆ ಆ ಕ್ರಿಸ್ಪಿನೆಸ್ ಸಿಗುತ್ತೆ ಈರುಳ್ಳಿಲಿ. ಮತ್ತು ದೋಸೆಗೆ ಒಳ್ಳೆ ಕಾಂಬಿನೇಷನ್ನು ಆಲೂಗಡ್ಡೆ ಪಲ್ಯ ನನಗೂ ಇಷ್ಟ ಆಗುತ್ತೆ. ಒಬ್ಬೊಬ್ರಿಗೂ ಆಲೂಗಡ್ಡೆ ಪಲ್ಯ ಇಷ್ಟ ಆಗೋದಿಲ್ಲ. ನಮ್ಮನೇಲಿ ದೋಸೆ ಮಾಡಿದಾಗ ಆಲೂಗಡ್ಡೆ ಪಲ್ಯ ಮಾಡೇ ಮಾಡ್ತೀನಿ.
ಅಂದರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಪಲ್ಯ, ದೋಸೆ, ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಯಾವಾಗ್ಲೂ ಈ ಥರನೇ ಉದ್ದುದ್ದ ಕುಯ್ದುಬಿಟ್ಟು ನಾನು ಆಲೂಗಡ್ಡೆ ಪಲ್ಯಕ್ಕೆ ಹಾಕ್ತೀನಿ ಈರುಳ್ಳಿನ. ಯಾಕಂದರೆ ಬೆಳಗ್ಗೆ ಎದ್ದಾಗ ಮಗನ 7:30 ಅಷ್ಟರಲ್ಲಿ ವ್ಯಾನ್ ಬಂದುಬಿಡುತ್ತಲ್ವ, ಅಷ್ಟರಲ್ಲಿ ಎಲ್ಲ ಕೆಲಸ ಮಾಡ್ಕೋಬೇಕು ಅಂತ ಅಂದಾಗ ಸ್ವಲ್ಪ ಕೆಲಸ ಜಾಸ್ತಿನೇ ಆಗುತ್ತೆ. ಗಡಿಬಿಡಿ ಬೆಳಗ್ಗೆ ಎದ್ದಿದ ತಕ್ಷಣ ಗಡಿಬಿಡಿ ಗಡಿಬಿಡಿಯಲ್ಲೇ ಇರ್ತೀವಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಈ ಕಡೆ ಕಡಲೆ ಬೀಜ ಚಟ್ನಿ ಮಾಡೋಣ ಅಂತೇಳಿ ಕಡಲೆ ಬೀಜ ಒಂದು ಇಡೀ ಕಡಲೆ ಬೀಜ ಹಾಕಿದ್ದೀನಿ. ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು 5ರಿಂದ 6 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗ್ತಿದ್ದಂಗೆ ಮಿಕ್ಸಿ ಬಟ್ಲಿಗೆ ಹಾಕ್ಕೊಂಡು ಆ ಕಡೆ ತವಾ ಕೂಡ ಬಿಸಿಗಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಬೇಕು ಅಂತಂದರೆ ಜನ ಜಾಸ್ತಿ ಇದ್ದಾರೆ ಅಂತ ಅಂದರೆ ತೆಂಗಿನಕಾಯಿ ತುರಿ ಹಾಕ್ಕೋಬೋದು, ಬೇಡ ಅಂದರೆ ಇಷ್ಟರಲ್ಲೇ ಮಾಡ್ಕೋಬೋದು. ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಯಾಕಂದರೆ ಕಡಲೆ ಬೀಜ ಚಟ್ನಿ ಅಂದರೆ ದೋಸೆಗೆ ಜಾಸ್ತಿ ಖರ್ಚಾಗುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಒಂದು ನನ್ನ ಕೈಯಲ್ಲಿ ಒಂದು ಇಡೀ ಅಷ್ಟೇ ಹಾಕಿರೋದು ತೆಂಗಿನಕಾಯಿನ. ಬೇಡ ಅಂತಂದರೆ ಸ್ವಲ್ಪ ಕಡಲೆ ಬೀಜನೇ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ ಚಟ್ನಿ. ತೆಂಗಿನಕಾಯಿ ಹಾಕಿದ್ರೆ ಸ್ವಲ್ಪ ಬೇಗ ಮಧ್ಯಾಹ್ನ ಸಂಜೆ ಹೊತ್ತಿಗೆ ಹುಳಿ ಬರುತ್ತೆ. ತೆಂಗಿನಕಾಯಿ ಸ್ಕಿಪ್ ಮಾಡಿದ್ರೆ ರಾತ್ರಿ ತನಕ ಇರುತ್ತೆ. ಈಗ ಹಿಟ್ಟನ್ನೆಲ್ಲ ನಾನು ಒಂದು ಬಟ್ಲಿಗೆ ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡು ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಅಂತೇಳಿ ಬಾಣಲಿ ಇಟ್ಟು ಸ್ವಲ್ಪ ಸಹ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಈ ಕಡೆ ದೋಸೆ ಕೂಡ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮ್ ಬೇರೆ ಆಗೋಗಿತ್ತು. ಪೂಜೆ ಮಾಡೋ ಹೊತ್ತಿಗೆ 6:30 ಆಗೋಗಿತ್ತು. ಇನ್ನು ಅರ್ಧ ಅವರಲ್ಲಿ ದೋಸೆ ಚಟ್ನಿ ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಆಗುತ್ತೆ ಅಂತೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಈ ಕಡೆ ನೋಡಿ ಆಲೂಗಡ್ಡೆ ಕೂಡ ಬೆಂದಿತ್ತಲ್ವ, ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಜಾಸ್ತಿ ಆಲೂಗಡ್ಡೆನ ಬೇಯ್ಸೋಕೆ ಹೋಗ್ಬಾರ್ದು, ಬೇಯಿಸಿದಾಗ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಬಿಡುತ್ತೆ. ಆಲೂಗಡ್ಡೆನ ಸ್ವಲ್ಪ ಬೇಯಿಸಿ ಬೇಕು ಅಂದರೆ ನಾವು ತುರಿದೇ ಹಾಕ್ಕೋಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ಮ್ಯಾಶ್ ಮಾಡಿ ಹಾಕ್ಕೋಬೋದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಕಡೆ ದೋಸೆ ಹಾಕ್ತಾಯಿದ್ದೀನಿ. 3 ದೋಸೆ ಅಷ್ಟೇ ಹಾಕಿದ್ದು, 2 ಟಿಫನ್ಗೆ ಅಂತೇಳಿ, ಒಂದು ತಿನ್ನೋದಕ್ಕೆ ಅಂತೇಳಿ ಬರೀ 3 ದೋಸೆ ಅಷ್ಟೇ ಹಾಕಿದ್ದು. ಇವಾಗ ಬೇಗ ಬೇಗ ಒಂದು ಲಂಚ್ ಬಾಕ್ಸ್ನೆಲ್ಲ ರೆಡಿ ಮಾಡಬೇಕಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಹೆಣ್ಮಕ್ಳಿಗೆ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂದರೆ ಕುತ್ಕೊಂಡು ಅರ್ಧ ಗಂಟೆ ಟೀ ಕಾಫಿ ಕುಡಿಯೋದಕ್ಕೂ ಟೈಮ್ ಇರೋದಿಲ್ಲ. ಮಕ್ಕಳನ್ನ ಸ್ಕೂಲ್ಗಾಗಲಿ ಕೆಲ್ಸಕ್ಕೆ ಹೋಗೋರ್ಗಾದ್ರೂ ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ನನಗೂ ಮಗ ಸ್ಕೂಲ್ಗೆ ಹೋಗೋದ್ರಿಂದ ಅವನ್ನ ಕಳ್ಸೋ ತನಕ ನನಗೂ ತುಂಬಾ ಕೆಲಸ ಇರುತ್ತೆ. 7:30 ಮೇಲೆ ನಾನು ಫ್ರೀಯೇ ಆಗ್ತೀನಿ, ಅಷ್ಟರಲ್ಲಿ ಆಮೇಲೆ ನನಗೇನು ಅಷ್ಟು ಕೆಲಸ ಇರೋದಿಲ್ಲ. ಸರಿ, ಅವನ್ನ ಬೇಗ ಬೇಗ ಕಳ್ಸೋಣ ಅಂತೇಳಿ ದೋಸೆ ಕಟ್ಟಿದ್ದೀನಿ, ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ. ಯಾಕಂದರೆ ಅವ್ನು ತಿನ್ನೋದೇ ಸ್ವಲ್ಪ, ಒಂದೊಂದು ಸಲ ಹಂಗೆ ಉಳ್ಸ್ಕೊಬರ್ತಾನೆ. ಸರಿ ಬೇಕು ಅಂತ ಅಂದಾಗ ನಾವು ಕಟ್ಟಲೇಬೇಕಾಗುತ್ತೆ, ತಿಂತಾರೋ ಬಿಡ್ತಾರೋ ಸೆಕೆಂಡ್ರಿ, ಮಕ್ಕಳು ಕೇಳಿದಾಗ ಮಾಡಿಕೊಡೋದು ನಮ್ಮ ಜವಾಬ್ದಾರಿ ಅಲ್ವಾ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಬೇಗ ಎದ್ದು ಇಷ್ಟೆಲ್ಲ ತಿಂಡಿ ಮಾಡಿದ್ದೀನಿ. ನೋಡಿ, ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದೇ ರೀತಿ ಸಿಂಪಲ್ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತೀರಂತ ಭಾವಿಸಿದ್ದೀನಿ. ಹೋಗಿ ಬರ್ತೀನಿ ಫ್ರೆಂಡ್ಸ್, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.